ಸ್ಯಾರಿ ಕೊಟ್ಟಿದ್ದಲ್ವ, ಐತಾ ಇಲ್ವಾ?
ಮಗಳು ದೇವ್ರ ಮೇಲೆ.
ದೇವ್ರು ಬರುತ್ತಂತ ಯಾವುದು ಸೀರೆ? ಇನ್ನೊಂದು ಸೀರೆ ಕೊಡ್ತಲ್ಲ.
ಅಲ್ಲಿ ಕೊಡು, ಅಲ್ಲಿ ಕೊಡು ಮಗ. ಅಲ್ಲಿ ಚೀಲದೊಳಗೆ ಐತೆ ನೋಡು.
ಅಕ್ಕಿನೂ ಫ್ರೀ, ಅಕ್ಕಿ ನೀನು ನನಗೆ ಅಷ್ಟೊಂದು ಸೇವೆ ಮಾಡಿದ್ಯಾ ಆಯ್ತಾ? ಕುದೂರು ಒಂದು ಸ್ಯಾರಿ ಕೊಡಲಿಲ್ಲ.
ಕವರೊಳಗೆ ಐತೆ ನೋಡು.
ನನ್ನ ಸ್ಯಾರಿ ಕೊಟ್ಟಿದ್ದೆ.
ಅದೇ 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 ಅದೇ.
ಕೊಡ್ಬೇಕು ಒಂದು ಸ್ಯಾರಿ ಒಂದು.
ಯಾವ ಊರಣ್ಣ ನೀವು?
ದೇವಸ್ಥಾನಕ್ಕೆ ಬಂದು ಒಂದ್ಸರಿ ಅಲ್ಲಿಂದ ಸೋಲು ಗೊತ್ತಾಗಲ್ಲ, ದರ್ಶನಕ್ಕೆ ಮುಂದೆ ಕಷ್ಟಪಡ್ಕೊಂಡ್ ಒಂದ್ಸರಿ ಈಟ ಮನೆಗೆ ಹೋಗ್ತಾರವ. ದೇವ್ರ ಸೀರೆ ಇರ್ತಾರೆ ಕೊಡು ಮಗ, ದೇವ್ರ ಸೀರೆ ಎಲ್ಲ ಸೀರೆ ಕೊಡು ಮಗ. ಈಗ ಹೋಗ್ತಾನೆ ಈಗ ರೂಟ್ ಅಂದ್ರೆ ಅರಸೀಕೆರೆ, ಇಲ್ಲಿಂದ ಕಡೂರು, ಅರಸೀಕೆರೆ, ಚನ್ನರಾಯಪಟ್ಟಣ. ಅವ್ನು ಬೈಕಲ್ಲಿ ಬರ್ತಾನೆ ಮುಂದೆನೆ, ಅವನ ಜೊತೆ ಹಿಂದೆನೇ ಹೋಗಿ ಮೆಲ್ಲ ಗೋಮಿನಿದ್ದಾನೆ, ಬೈಕಿಂದನೇ ಹೋಗಿ ಆರಾಮಾಗಿ ಹೋಗ್ತೀವಿ. ಜಲ್ದಿ ಹೋಗ್ತೀವಿ, ನಿಧಾನ ಹೋಗ್ತೀವಿ, ಜಲ್ದಿ ಹೋಗ್ತೀವಿ.
ಕೊಡು ಕೊಡು, ಅದೇ ಕೊಡು.
ಕರೆಕ್ಟ್ ಅಲ್ವಾ? ಅದು ದೇವ್ರಲ್ಲ ಮಾಡಲಿ. ಈಗ ಹೇಳ್ಕೊಡ್ತೀನಿ ನೋಡಿ, ಕುದೂರು ಹೋದ್ರೆ ಲೇ ನಿನ್ನ.